ಡಾಕ್ಯುಮೆಂಟ್ಗಳು ಅಂದರೆ ಅಪ್ಲಿಕೇಶನ್ ಹಾಕುವಾಗ ಸ್ಕ್ಯಾನ್ ಮಾಡಬೇಕಾದ ಡಾಕ್ಯುಮೆಂಟ್ಗಳು. SSLC marks card, PUC marks card, degree ಅಥವಾ ಡಿಪ್ಲೊಮಾ ಅಥವಾ ITI, ನೀವು ಯಾವ ಕೋರ್ಸ್ ಮಾಡಿರುತ್ತೀರೋ ಆ ಎಲ್ಲ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ಗಳು, ಜೊತೆಗೆ ಕಾನ್ವೊಕೇಶನ್ ಅಥವಾ PDC ಅಥವಾ ಪಾಸಿಂಗ್ ಸರ್ಟಿಫಿಕೇಟ್. ಇದು ಬಹಳ ಮುಖ್ಯವಾದ ಡಾಕ್ಯುಮೆಂಟ್. ಇದು PG, B.Ed, diploma, ITI, apprentice ಈ ಎಲ್ಲ ಕೋರ್ಸ್ಗಳಿಗೂ ಸಹ ಅನ್ವಯಿಸುತ್ತದೆ. ಇವಿಷ್ಟು ವಿದ್ಯಾರ್ಹತೆಗೆ ಸಂಬಂಧಿಸಿದ ಡಾಕ್ಯುಮೆಂಟ್ಗಳು. ಇದರ ಹೊರತಾಗಿ ನೀವು ಮೀಸಲಾತಿಗೆ ಸಂಬಂಧಿಸಿದ ದಾಖಲೆಗಳನ್ನು ಸಹ ಸ್ಕ್ಯಾನ್ ಮಾಡಬೇಕಾಗುತ್ತದೆ. ಇದರಲ್ಲಿ ಮೊದಲನೆಯ ಹಾಗೂ ಅತಿ ಮುಖ್ಯವಾದ ಸರ್ಟಿಫಿಕೇಟ್ ಅಂದರೆ ಅದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಥವಾ ಜಾತಿ ಪ್ರಮಾಣ ಪತ್ರ. ಈ ಕ್ಯಾಟಗರಿ 1, 2A, 2B, 3A, 3B ಇವುಗಳು ಸ್ಟೇಟ್ ಗೌರ್ಮೆಂಟ್ಗೆ ಮಾತ್ರ ಅನ್ವಯಿಸುವ ವರ್ಗಗಳು. ಅದೇ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು OBC ಎಂದಾಗುತ್ತದೆ. ನೀವು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕಾದರೆ ಪ್ರತ್ಯೇಕವಾಗಿ OBC certificate ಮಾಡಿಸಲೇಬೇಕು. ಜನರಲ್ EWS ಎಂದು, ಇದು ಎಕನಾಮಿಕಲಿ ವೀಕರ್ ಸೆಕ್ಷನ್ ಎನ್ನುತ್ತಾರೆ. ಇದು ಸಹ ನೀವು ಮಾಡಿಸಿಕೊಳ್ಳಬಹುದಾದ ಮತ್ತೊಂದು ಮೀಸಲಾತಿ ಸರ್ಟಿಫಿಕೇಟ್. ಇದನ್ನು ಬ್ರಾಹ್ಮಣರು, ವೈಷ್ಣವರು ಸಹ ಮಾಡಿಸಿಕೊಳ್ಳಬಹುದು. ಇದು ನಿಮ್ಮ ವಾರ್ಷಿಕ ಆದಾಯ ಕಡಿಮೆ ಇದ್ದರೆ ಮಾಡಿಸಿಕೊಳ್ಳಬೇಕಾದ ಸರ್ಟಿಫಿಕೇಟ್. ಇನ್ನು ಕ್ರಿಶ್ಚಿಯನ್, ಮುಸ್ಲಿಂ ರವರಿಗೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಮೈನಾರಿಟಿ ಎಂಬ ಪ್ರತ್ಯೇಕವಾದ ರಿಸರ್ವೇಶನ್ ಇರುತ್ತದೆ. ಇನ್ನು ಮುಂದಿನ ಪ್ರಮುಖವಾದ ಮೀಸಲಾತಿ ಗ್ರಾಮೀಣ ಅಭ್ಯರ್ಥಿ ಮತ್ತು ಕನ್ನಡ ಮಾಧ್ಯಮ. ಇದು ಸ್ಟೇಟ್ ಗೌರ್ಮೆಂಟ್ ಜಾಬ್ಗೆ ಮಾತ್ರ ಅನ್ವಯಿಸುತ್ತದೆ. ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಅನ್ವಯವಾಗುವುದಿಲ್ಲ. ಕೆಲವು ಅಪ್ಲಿಕೇಶನ್ಗಳು ಇವುಗಳ ಸ್ಕ್ಯಾನ್ ಅನ್ನು ಸಹ ಕೇಳುತ್ತವೆ. ಇನ್ನು ಇತರೆ ಮೀಸಲಾತಿಗಳು ಸಹ ಇರುತ್ತವೆ. ಅಂಗವಿಕಲ, ಹ್ಯಾಂಡಿಕ್ಯಾಪ್ ಈ ಅಭ್ಯರ್ಥಿಗಳು ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳನ್ನು ಮಾಡಿಸಿಯೇ ಇರುತ್ತಾರೆ. ಮಾಜಿ ಸೈನಿಕ ಮೀಸಲಾತಿಯವರು ಸಹ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಮಾಡಿಸಿಯೇ ಇರುತ್ತಾರೆ. ಅದೇ ರೀತಿ ಅಪರೂಪದ ಮೀಸಲಾತಿಗಳಾದ ಯೋಜನಾ ನಿರಾಶ್ರಿತರು, ಅಂದರೆ ಜಮೀನು ಕಳೆದುಕೊಂಡವರು, ಇಂತಹವರೆಲ್ಲ ಸಾಮಾನ್ಯವಾಗಿ ಇವುಗಳ ಬಗ್ಗೆ ಮಾಹಿತಿ ಇದ್ದು ಸಂಬಂಧಪಟ್ಟ ಇಲಾಖೆಗಳಿಂದ ದಾಖಲೆಗಳನ್ನು ಮಾಡಿಸಿಯೇ ಇರುತ್ತಾರೆ. ಹಾಗಾಗಿ ಇವುಗಳ ಬಗ್ಗೆ ಹೆಚ್ಚು ಹೇಳುವುದಕ್ಕೆ ನಾವು ಹೋಗುವುದಿಲ್ಲ. ಈ ರೀತಿ ನಿಮ್ಮ ಎಲ್ಲ ಮೀಸಲಾತಿ ಸರ್ಟಿಫಿಕೇಟ್ಗಳನ್ನು ರೆಡಿ ಮಾಡಿಸಿಕೊಂಡು ಅದರ ಜೊತೆಗೆ ಮೊದಲು ತಿಳಿಸಿದ ಎಲ್ಲ ವಿದ್ಯಾಭ್ಯಾಸದ ದಾಖಲೆಗಳನ್ನು, ಅಂದರೆ ಮಾರ್ಕ್ಸ್ ಕಾರ್ಡ್, ಸರ್ಟಿಫಿಕೇಟ್ಗಳನ್ನು ತಂದರೆ ನೀವು ಇಂಟರ್ನೆಟ್ ಸೆಂಟರ್ನಲ್ಲಿ ಇವುಗಳನ್ನು ಸ್ಕ್ಯಾನ್ ಮಾಡಿಸಿ ಆನ್ಲೈನ್ ಅಪ್ಲಿಕೇಶನ್ ಹಾಕುವುದು ಸಾಧ್ಯವಾಗುತ್ತದೆ.
ಇಲ್ಲ ಇವುಗಳನ್ನು ಮುಂಚಿತವಾಗಿಯೇ ನೀವು ಸ್ಕ್ಯಾನ್ ಮಾಡಿಸಿ ವಾಟ್ಸಪ್ ಅಥವಾ ಇಮೇಲ್ ಅಥವಾ ಪೆನ್ ಡ್ರೈವ್ನಲ್ಲಿ ಸೇವ್ ಮಾಡಿಟ್ಟುಕೊಂಡರೂ ಪರವಾಗಿಲ್ಲ. ಆದರೆ ಅವು ನೀಟಾಗಿ ಸ್ಕ್ಯಾನ್ ಆಗಿರಬೇಕು. ಈ ಡಾಕ್ಯುಮೆಂಟ್ಗಳಲ್ಲದೆ ಯಾವುದೇ ಆನ್ಲೈನ್ ಅಪ್ಲಿಕೇಶನ್ ಹಾಕುವುದಕ್ಕೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಸಿಗ್ನೇಚರ್ ಹಾಗೂ ಕೆಲವೊಮ್ಮೆ ತಂಬ್ ಇಂಪ್ರೆಷನ್ ಅಂದರೆ ಹೆಬ್ಬೆಟ್ಟು ಗುರುತು ಸಹ ಬೇಕಾಗುತ್ತದೆ.